ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ರನ್ನ ಟಿವಿಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಜೀವವಾಹಿನಿಯ ಜನಪ್ರಿಯ ಧಾರಾವಾಹಿಗಿರುವ ಲಕ್ಷ್ಮೀ ನಿವಾಸ ಧಾರಾವಾಹಿಯಿಂದ ಇದೀಗ ವಿಶ್ವ ಪಾತ್ರಧಾರಿ ಭವಿಷ್ಯ ಅವರು ಹೊರಬಂದಿದ್ದಾರೆ. ಇದಕ್ಕೆ ಪ್ರಮುಖವಾದ ಕಾರಣವಾದರೂ ಏನಿರಬಹುದು ಎಂಬುದನ್ನು ಇಂದಿನ ವಿಡಿಯೋದಲ್ಲಿ ತೆಗೆದುಕೊಂಡು ಬರೋಣ. ನೀವು ಸಹಿತ ಲಕ್ಷ್ಮೀ ನಿವಾಸ ಧಾರಾವಾಹಿಯನ್ನು ಇಷ್ಟಪಡೋದಾದರೆ ಈ ವಿಡಿಯೋಕ್ಕೆ ತಪ್ಪದೇ ಬಂದು ಲೈಕ್ ಮಾಡಿ. ಆರಂಭದಲ್ಲಿದ್ದ ತಾರಾ ಬಳಗವನ್ನು ಈಗ ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ನೋಡಲು ಆಗುತ್ತಿಲ್ಲ. ಸಾಕಷ್ಟು ಪಾತ್ರಗಳು ಗಣನೀಯವಾಗಿ ಬದಲಾವಣೆಯನ್ನು ಕಂಡಿರುವುದು ಪ್ರೇಕ್ಷಕರಿಗೆ ತಿಳಿದೇ ಇದೆ. ಹೀಗಾಗಿ ಪ್ರೇಕ್ಷಕರ ಸಂಖ್ಯೆಯು ಸಹಿತ ಇಳಿಮುಖವನ್ನು ಕಾಣುತ್ತಾ ಹೊರಟಿದೆ. TRPಯಲ್ಲಿ ಟಾಪ್ 3ನಲ್ಲಿ ಈ ಧಾರಾವಾಹಿ ಉಳಿದುಕೊಂಡಿದೆ. ಇನ್ನು ವಿಶ್ವ ಪಾತ್ರವನ್ನು ನಿರ್ವಹಿಸಿಕೊಂಡು ಹೋಗುತ್ತಿದ್ದ ಭವಿಷ್ಯ ಅವರು ಧಾರಾವಾಹಿಯಿಂದ ಹೊರಬಂದಿದ್ದಾರೆ. ಇವರು ಹೊರಬರಲು ಕಾರಣ ಇಷ್ಟೇ, ಇವರ ಶೂಟಿಂಗ್ ದಿನಗಳು ಕಡಿಮೆ ಇದ್ದವು. ಹೀಗಾಗಿ ಪಾತ್ರವು ಸಹಿತ ಅಷ್ಟೊಂದು ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳಲಿಲ್ಲ. ಹೀಗಾಗಿ ಇದೀಗ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಹೊಸದಾಗಿ ಆರಂಭವಾಗಲಿರುವ ಶ್ರೀ ಗಂಧದ ಗುಡಿ ಎಂಬ ಧಾರಾವಾಹಿಯಲ್ಲಿ ಪ್ರಮುಖ ಪಾತ್ರವನ್ನು ಭವಿಷ್ಯ ಅವರು ನಿರ್ವಹಿಸಿಕೊಂಡು ಹೋಗುತ್ತಿದ್ದಾರೆ. ಹೀಗಾಗಿ ಲಕ್ಷ್ಮೀ ನಿವಾಸ ಧಾರಾವಾಹಿಯಿಂದ ಹೊರಬಂದಿದ್ದಾರೆಂದೇ ಹೇಳಬಹುದು. ಇನ್ನು ಇವರ ಜಾಗಕ್ಕೆ ಮತ್ಯಾರು ವಿಶ್ವ ಪಾತ್ರವನ್ನು ನಿರ್ವಹಿಸಿಕೊಂಡು ಹೋಗುತ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಈ ಬದಲಾವಣೆಯ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ.